ಎಲ್ಲ ಬನ್ನಿ.
ಎಲ್ಲ ಬನ್ನಿ.
ಸೂಪರ್.
ವಾವ್.
ಪಿಂಕು, ಓ ಚೇಸ್ ಮಾಡ್ತಾವ್ರಲ್ಲಪ್ಪ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ನಿನಗೆ.
Thank you pink. ಇಲ್ಲ.
ಹಾಯ್ ಆಲ್, ಇವತ್ತು ಚಿಲ್ಡ್ರನ್ಸ್ ಡೇ. ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ದೇವರು ನಿಮಗೆ ಆಯುಷು, ಆರೋಗ್ಯ, ವಿದ್ಯಾ, ಬುದ್ಧಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಚಿಲ್ಡ್ರನ್ಸ್ ಡೇ ನಮ್ಮ ಮನೆಯವ್ರ ಪಾಪುಗೆ ಏನು ತಂದು ನೋಡೋಣ ಬನ್ನಿ.
ಏನು ಮಗಳೇ? ಪಾಪ ಬಂತಾ ನೋಡಿ. ಹ್ಞೂ.
ಏ ಗುಮ್ಮ, ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಬರೀ ಕೈ ಬೇಡವಾ?
Thank you ಹೇಳಿ.
ಬೇಡ. ಇಲ್ಲಿ happy children's day.
I love you.
ಆಯ್ತು.
ಏನಪ್ಪ ಇದು? ಯಾರು ಕೊಟ್ಟಿದ್ದು? ಏನಂತ ಅನ್ಬಿಟ್ಟು ಕೊಡ್ತು? ಏನಂತ ಪಪ್ಪ ಹೆಂಗ್ ಏನಂತ ವಿಶ್ ಮಾಡ್ತು? ಹಾಂ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ಹೇಳು, ಏನಂತ ಪಪ್ಪ? ಪಪ್ಪ ಏನಂತಪ್ಪ?
ಹ್ಯಾಪಿ ಹೇಳಿ, ಹ್ಯಾಪಿ ನಾ.
ಕೊಡಿ, ನಂದು ನಂದು ಅಪ್ಪ, ನಂದು ನಂದು. ಹ್ಞೂ, ನೋಡಿ ಈಗ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ನಿನಗೆ.
Thank you pink. ಇಲ್ಲ ನೋಡಿ, ಇಲ್ಲಿ ಇಲ್ಲಿ ನೋಡಪ್ಪ, ನಂಗೂನು ನಂಗೆ ಗೊತ್ತೇ ಇರಲಿಲ್ಲ ತಗೊಬರ್ತೀನಿ. Thank you. ಇದು ನನ್ನ.
ಅವರು ನನಗೂ ಚಾಕ್ಲೇಟ್ ತಂದಿದ್ದಾರೆ, ನಾನು ಅವ್ರಿಗೆ ಪಾಪು ಅಂತೆ.
ಇದು ನನ್ನ.
ಅದಕ್ಕೆ ನನಗೆ ಗೊತ್ತಿಲ್ಲ ಅವ್ರು ನನಗೂ ತಂದಿರೋದು.
ನಿಂದು ಇಲ್ಲಿದೆಲ್ಲ.
ಖುಷಿ ಆಯಿತು. ಇವ್ರು ಮಾತ್ರ ಕೊಟ್ಟರೆ ಆಯಿತಾ, ನಾನು ನನ್ನ ಮಗಳಿಗೆ ಏನಾದರೂ ಕೊಡಬೇಕಲ್ವಾ, ಅದಕ್ಕೆ ನನ್ನ ಮಗಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವಳಿಗೋಸ್ಕರ ನಾನು ಮನೇಲೇ ದಾಳಿಂಬೆ ಹಣ್ಣಿಂದ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ನಾನು ಒಂದು ಜಾರಿಗೆ ದಾಳಿಂಬೆ ಹಣ್ಣು, ಎರಡು ಸ್ಪೂನ್ ಸಕ್ಕರೆ, ಒಂದು ಸ್ಪೂನ್ ಜೇನುತುಪ್ಪ ಮತ್ತು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಲು ಕಾಯಿಸಿದಾದರೂ ಹಾಕ್ಕೋಬೋದು ಅಥವಾ ಹಸಿದಾದರೂ ಹಾಕ್ಕೋಬೋದು. ನಾನೀಗ ಇದನ್ನು ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡಾದಮೇಲೆ ಇದನ್ನು ನೀಟಾಗಿ ಸೋಸ್ಕೋಬೇಕು. ಇದನ್ನು ನೀವು ಆಲ್ಮೋಸ್ಟ್ ಮಕ್ಕಳಿಗೆ ಇದು ಇಷ್ಟ ಆಗುತ್ತೆ ಹಣ್ಣು, ಬಟ್ ಕೆಲವು ಮಕ್ಕಳು ಇಷ್ಟಪಡಲ್ಲ. ಅಂಥವ್ರಿಗೆ ನೀವು ಈ ಥರ ಜ್ಯೂಸು ಅಥವಾ ಐಸ್ ಕ್ರೀಮ್ ಮಾಡಿಕೊಟ್ರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ಇವಾಗ ಇದನ್ನು ನೀಟಾಗಿ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಹಣ್ಣು ಹಾಗೆ ಇದ್ದರೆ ಅದನ್ನು ನೀಟಾಗಿ ಹಾಗೇ ಮ್ಯಾಶ್ ಮಾಡಿ ಅದು ರಸ ಬಿಟ್ಕೊಳ್ಳುತ್ತೆ. ಈಗ ನಾನು ಮತ್ತು ಮಿಕ್ಸಿಲಿ ರುಬ್ಬಿದ್ನಲ್ವ, ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಸೋಸ್ಕೊತಾ ಇದ್ದೀನಿ. ನೀರು ಎಷ್ಟು ಬೇಕು, ಜಾಸ್ತಿ ನೀರು ಮಾಡಬೇಡಿ, ಸ್ವಲ್ಪ ಗಟ್ಟಿಗೇ ಇರಲಿ. ನೋಡಿ, ಈ ಥರ ಇದ್ದರೆ ಸಾಕು.
ಇವಾಗ ಇದನ್ನು ನಾನು ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕೋತಾ ಇದ್ದೀನಿ. ಅಕಸ್ಮಾತ್ ಐಸ್ ಕ್ರೀಮ್ ಮೋಲ್ಡ್ ಇಲ್ಲ ಅಂತ ಹೇಳಿದ್ರೆ ಇದನ್ನು ಇದನ್ನು ನೀವೇನು ಮಾಡ್ಬೋದು ಅಂದರೆ ಒಂದು ಚಿಕ್ಕ ಗ್ಲಾಸಿಗೆ ಇದನ್ನು ಹಾಕಿ ಸ್ಪೂನ್ ಹಾಕ್ಬೋದು, ಇಲ್ಲಾಂದರೆ ಐಸ್ ಕ್ರೀಮ್ ಕಡ್ಡಿ ಇರುತ್ತಲ್ವ ಅದನ್ನು ಹಾಕ್ಬಿಟ್ಟು ಮಾಡ್ಬೋದು. ನಾನು ಮನೇಲಿ ಪಾಪುಗೋಸ್ಕರ ಅಂತಲೇ ತರಿಸ್ಕೊಂಡಿದ್ದೆ. ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕಿ ಆ ಫ್ರೀಝರಲ್ಲಿ ನಾನು ಒಂದು ನೈಟ್ ಪೂರ್ತಿ ಬಿಟ್ಟಿದ್ದೆ. ಇದನ್ನು ನಾನು ನಿನ್ನೆನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಇವತ್ತು ನಾನು ಪಿಂಕುಮ ಕೊಡಬೇಕಿತ್ತಲ್ವ, ಅದಕ್ಕೆ.
ಹಾಂ, ಹೆಚ್ಚು
ಅವಳು ಖುಷಿ ನೋಡಿ ಎಷ್ಟು ಚೆನ್ನಾಗಿ ಖುಷಿ ಪಡ್ತಿದ್ದಾಳೆ.
ಏನಿದು? ಏನಪ್ಪ ಅದು? ಬೌಲಲ್ಲ, ಐಶು.
ಓ, ಐಸ್ ಕ್ಯಾಂಡಿ. ಓಹೋ,
ಪಾಪು ಎಲ್ಲರಿಗೂ ಎತ್ತಿ ಎತ್ತಿ ನಿಂಗೊಂದು ತಗೋ ನಿಂಗೊಂದು ತಗೋ ಅಂತ ಎಲ್ಲರಿಗೂ ಒಂದೊಂದು ತೆಗೆದು ತೆಗೆದು ಕೊಡ್ತಿದ್ದಾಳೆ.
ಹ್ಞೂ, ಎತ್ಕೊಂಡು ಐಸ್ ಕ್ರೀಮ್ ತಿನ್ನಬಾರ್ದಂತೆ. ಯಾಕೆ ಅಂದರೆ ಕೋಲ್ಡ್ ಆಗಿದೆ ನಿಮಗೆ. ಕೊಡಿ, ನಾನು ಬಿಚ್ಕೊಡ್ತೀನಿ ಕೊಡಿ.
ಇವಾಗ ಇದನ್ನು ಒಂದು ಗ್ಲಾಸಲ್ಲಿ ನೀರಿಟ್ಕೊಂಡು ಆ ನೀರಿಗೆ ಹಾಕಿ ಒಂದು ಎರಡು ಮೂರು ಸಲ ಹಿಂಗೆ ಡಿಪ್ ಮಾಡಿದ್ರೆ ಅದೇನೇ ಬಿಚ್ಕೊಳ್ಳುತ್ತೆ.
ಹಾಂ, ಹೆಂಗಾಯ್ತಪ್ಪ?
ಇವಾಗ ಎಷ್ಟು ಸಖತ್ತಾಗಿರೋಂಥ ಐಸ್ ಕ್ರೀಮ್ ನೀವೇ ನೋಡಿ ಎಷ್ಟು ಚೆನ್ನಾಗಿ, ನನಗೆ ಗೊತ್ತಿಲ್ಲ ಈ ಥರ ಡಬಲ್ ಕಲರಲ್ಲಿ ಬರುತ್ತೆ ಅಂತ, ಅಷ್ಟು ಚೆನ್ನಾಗಿ ಅದೇ ಬಂದ್ಬಿಟ್ಟಿತ್ತು ನೋಡಿ, ಎಷ್ಟು ಚೆನ್ನಾಗಾಗಿದೆ.
ಏ ಐಸ್ ಕ್ರೀಮ್
ಬಿಗಿ ಎತ್ಕೊಳ್ಳಿ. ಹಾಂ,
ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ.
ತಿನ್ನಿ. ಹಾಂ.
ಸೂಪರು, ಬನ್ನಿ ಬನ್ನಿ ಎಲ್ಲ.
ಎಲ್ಲ ಬನ್ನಿ.
ಸೂಪರ್ ಐಸು ಸೂಪರ್ ಹೇಳಿ ಚೂಪಡು.
ಚೆನ್ನಾಗೈತಪ್ಪ. ಅವಂಗೂ ಕೊಡ್ಬೇಕಾ?
ಇದು ಸೋರ್ತಾ ಇದ್ದಲ್ಲಿ.
ಅಯ್ಯೋ, ಸುತ್ತ ಸೋರ್ತದೆ.
ಪಿಂಕು, ಓಹೋ, ಚೇಸ್ ಮಾಡ್ತಾವ್ರಲ್ಲಪ್ಪ.
ಚೇಸ್
ಹ್ಞೂ, ಇಲ್ಲೊಂದು ಮಗ ತಿನ್ನಮ್ಮ, ಟೇಸ್ಟ್ ಹೆಂಗೈತೆ ಹೇಳಮ್ಮ.
ಚೇಸ್ ಸೂಪರ್ ಸೂಪರ್ ದಾಳಿಂಬೆ. ಏಯ್.
ರೀ
Thank you.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಆಯ್ತಾ?